ಒಂದು ದುರ್ಬಲತೆ ತೋರಿಸ್ಬೇಡ ಇಲ್ಲಾಂದ್ರೆ ಜನ ನಿನ್ನಿಂದ ತಮ್ಮ ಕೆಲಸ ಮಾಡ್ಸ್ಕೊತಾರೆ ಈ ಜಗತ್ತಲ್ಲಿ ಎರಡು ತರಹದ ಜನ ಇಡಿತಾರೆ ಒಬ್ಬ ಬೇಟೆ ಮತ್ತೆ ಇನ್ನೊಬ್ಬ ಬೇಟೆಗೆ ಗುರಿಯಾಗೋನು ಮತ್ತೆ ನೀನೇನಾದ್ರೂ ನಿನ್ನ ದುರ್ಬಲತೆ ಜಗತ್ತಿಗೆ ತೋರಿಸಿದ್ರೆ ಆಗ ಈ ರೀತಿ ತಿಳ್ಕೊ ನಿನ್ನ ನೀನು ಬೇರೆಯವರಿಗೆ ಬನ್ನಿ ತಿನ್ನಿ ಅಂತ ಇನ್ವೈಟ್ ಮಾಡ್ತಿದೀಯಾ ಜನರಿಗೆ ವ್ಯತ್ಯಾಸನೇ ಬೀಳಲ್ಲ ನೀನು ಎಷ್ಟು ಒಳ್ಳೆಯವನು ನಿನ್ನ ಉದ್ದೇಶ ಏನು ಅನ್ನೋದು ಅವರಿಗೆ ಕೇವಲ ಒಬ್ಬ ದುರ್ಬಲ ವ್ಯಕ್ತಿ ಬೇಕು ಅವನನ್ನ ಅವರು ತನ್ನ ಲಾಭಕ್ಕೆ ಬಳಸೋದಕ್ಕೆ ಯಾವಾಗ ನೀನು ನಿನ್ನ ತೊಂದರೆಗಳನ್ನ ಪ್ರತಿಯೊಬ್ಬರ ಜೊತೆ ಶೇರ್ ಮಾಡ್ತೀಯೋ ಆಗ ತೊಂಬತ್ತು ಪರ್ಸೆಂಟ್ ಜನ ಕೇಳ್ತಾರೆ ಆದ್ರೆ ಸಹಾಯ ಯಾರು ಮಾಡಲ್ಲ ಉಲ್ಟಾ ಅವರು ನಿನ್ನ ಕಷ್ಟ ಅರ್ಥ ಮಾಡ್ಕೊಳ್ಳೋ ಬದಲು ಅವರು ನಿನ್ನ ಇನ್ನು ಕೀಳಾಗಿ ಬೀಳಿಸೋ ಪ್ಲಾನಿಂಗ್ ಮಾಡ್ತಾರೆ ಮತ್ತೆ ಯಾವಾಗ ಸಮಯ ಬರುತ್ತೋ ಅದೇ ಜನ ನಿನ್ನ ಬಳಸಿಕೊಂಡು ಎಸೆದ್ ಬಿಡ್ತಾರೆ ಅದಕ್ಕೆ ನಿನ್ನ ದುರ್ಬಲತೆಗಳನ್ನ ನಿನ್ನ ಶಕ್ತಿ ಮಾಡ್ಕೊ ಅದನ್ನೇ ಜಗತ್ತಿನ ಮುಂದೆ ಬೇಡ ನೀನ್ ಏನಾದ್ರು ಗೆಲ್ಬೇಕು ಅಂದ್ರೆ ಆಗ ಯಾವತ್ತು ಯಾರಿಗೂ ತೋರಿಸ್ಬೇಡ ನಿನ್ನ ಒಂದು ವೀಕ್ ಪಾಯಿಂಟ್ ಇದೆ ಅಂತ ರೋಲ್ ನಂಬರ್ ಟು ನಿನ್ನ ರೆಸ್ಪೆಕ್ಟ್ ಮಾಡೋದು ಶುರು ಮಾಡು ಇಲ್ಲಾಂದ್ರೆ ಈ ಪ್ರಪಂಚ ನಿನ್ನ ತುಳಿದಾಗ್ಬಿಡುತ್ತೆ ಏನಾದ್ರೂ ನೀನೇ ಮರ್ಯಾದೆ ಕೊಡಲ್ಲ ಅಂದ್ರೆ ಆಗ ಈ ಪ್ರಪಂಚ ನಿನ್ನ ಫುಟ್ಪಾತ್ ಅಂತ ತಿಳ್ಕೊಳುತ್ತೆ ಅದರಲ್ಲಿ ಯಾರ್ಯಾರೋ ತನ್ನ ಗಲೀಜಾದ ಚಪ್ಪಲಿ ಓರ್ಸ ಹೊಟ್ಟೋಗ್ತಾರೆ ಜನರಿಗೆ ವ್ಯತ್ಯಾಸನೇ ಬೀಳಲ್ಲ ನೀನು ಎಷ್ಟು ಒಳ್ಳೆಯವನು ನೀನು ಎಷ್ಟು ಶ್ರಮ ಪಡ್ತೀಯಾ ಅಥವಾ ನಿನ್ನ ಎಷ್ಟು ದೊಡ್ಡ ಹೃದಯ ಅಂತ ಏನಾದ್ರು ನಿನ್ನನ್ನ ನೀನು ದುರ್ಬಲವಾಗಿ ತೋರಿಸಿದ್ರೆ ಏನಾದ್ರೂ ನೀನು ಬೇರೆಯವ್ರ ಮುಂದೆ ನಿನ್ನ ವ್ಯಾಲ್ಯೂ ಕಡಿಮೆ ಮಾಡಿದ್ರೆ ಆಗ ಜನ ನೀನು ಒಂದು ಕಸ ಅಂತ ಮೂಲೆ ಮಾಡ್ತಾರೆ ಜಗತ್ತಿನ ಎಲಕ್ಕಿಂತ ದೊಡ್ಡ ಸತ್ಯ ಇದೇನೆ ನಿನ್ನ ರೆಸ್ಪೆಕ್ಟ್ ಮೊದಲು ನಿನ್ನಿಂದಲೇ ಶುರುವಾಗುತ್ತೆ ಯಾವಾಗ ಸ್ವತಃ ನೀನೇ ನಾನು ಕಡಿಮೆ ಅಂತ ತಿಳ್ಕೊತೀಯೋ ಆಗ ಜನ ನಿನ್ನ ಇನ್ನೂ ಕೀಳಾಗಿ ಬಿಡಿಸೋದಕ್ಕೆ ಕಾಯ್ತಿರ್ತಾರೆ ಅದಕ್ಕೆ ಜಗತ್ ಏನಾದ್ರೆ ಹೇಳಿ ನಿನ್ನ ರೆಸ್ಪೆಕ್ಟ್ ಎಲಕ್ಕಿಂತ ಮೊದಲು ಮಾಡು ನಿನ್ನ ಮಾತಿನ ಮೇಲೆ ನಿನ್ನ ನಿರ್ಧಾರದ ಜೊತೆ ನಿಂತಿರೋ ಆ ಜನಗಳ ಮುಂದೆ ಬಗ್ಬೇಡ ಯಾರು ನಿನ್ನ ಗುಲಾಮನಾಗಿ ಮಾಡ್ಬೇಕು ಅಂತ ಇರ್ತಾರೋ ಈ ಜಗತ್ತಲ್ಲಿ ಅದೇ ಜನಗಳು ಸರ್ವೇ ಮಾಡೋದು ಯಾರು ತಮ್ಮ ರೆಸ್ಪೆಕ್ಟ್ ನ ಎಲಕಿಂದ ಮೇಲೆ ಇಟ್ಟಿರ್ತಾರೋ ರುತ್ರಿ ಸರಿಯಾದ ಸಮಯಕ್ಕೆ ಸರಿಯಾದ ಶಬ್ದ ಇಲ್ಲ ಅಂದ್ರೆ ಯಾರು ನಿನಗೆ ಸೀರಿಯಸ್ ಆಗಿ ತಗೊಳ್ಳಲ್ಲ ಈ ಜಗತ್ತಲ್ಲಿ ಶಬ್ದಗಳು ಕೇವಲ ಅಲ್ಲ ಇವುಗಳು ಚೂಪಾದ ಕತ್ತಿ ಏನಾದ್ರೂ ನೀನು ಸರಿಯಾದ ಸಮಯಕ್ಕೆ ಸರಿಯಾದ ಶಬ್ದಗಳು ಬಳಸಲ್ಲ ಅಂದ್ರೆ ಆಗ ಜನ ನಿನ್ನ ಇಗ್ನೋರ್ ಮಾಡ್ತಾರೆ ನಿನಗೆ ಚುಡಾಯಿಸ್ತಾರೆ ಮತ್ತೆ ಯಾವತ್ತೂ ನಿನಗೆ ಸೀರಿಯಸ್ಲಿ ತಗೊಳಲ್ಲ ನೋಡು ಯಾವ ಜನರು ಜಗತ್ತನ್ನ ಕಂಟ್ರೋಲ್ ಮಾಡ್ತಾರೋ ಅವರು ಬುದ್ಧಿವಂತಿಕೆಯಿಂದ ಆಟ ಆಡ್ತಾರೆ ತಮ್ಮ ಶಬ್ದಗಳಿಂದ ದೊಡ್ಡ ದೊಡ್ಡ ಲೀಡರ್ಸ್ ಬಿಸ್ನೆಸ್ ಮ್ಯಾನ್ ಮತ್ತೆ ಸಕ್ಸಸ್ಫುಲ್ ಜನರಿಗೆ ಇದು ತುಂಬಾ ಚೆನ್ನಾಗಿ ಗೊತ್ತು ಯಾವಾಗ ಏನ್ ಹೇಳಬೇಕು ಮತ್ತೆ ಇದನ್ನ ಯಾವ ತರ ಹೇಳಬೇಕು ಏನಾದ್ರು ನೀನು ಯಾವ ಕಾರಣ ಇಲ್ಲದೆ ಬೇಡದಿರೋದನ್ನ ಹೇಳ್ತಿದ್ರೆ ಆಗ ಜನ ನಿನ್ನ ಜೋಕ್ ಆಗಿ ನೋಡ್ತಾರೆ ಆದ್ರೆ ಯಾವಾಗ ನೀನು ಕಡಿಮೆ ಮಾತಾಡ್ತಿಯೋ ಯೋಚನೆ ಮಾಡಿ ಮಾತಾಡ್ತೀಯೋ ಮತ್ತೆ ಪ್ರತಿಯೊಂದು ಶಬ್ದ ತೂಕವಾಗಿದ್ದಾಗ ಆಗ ಜನ ನಿನ್ನ ಗಮನ ಇಟ್ಟು ಕೇಳ್ತಾರೆ ನಿನಗೆ ಇಂಪಾರ್ಟೆನ್ಸ್ ಕೊಡ್ತಾರೆ ಜಗತ್ತಲ್ಲಿ ಗೆಲ್ಬೇಕಂದ್ರೆ ಆಗ ಶಬ್ದಗಳನ್ನ ಆಯುಧ ಮಾಡ್ಕೋ ಪ್ರತಿಯೊಂದು ಮಾತನ್ನ ಯೋಚನೆ ಮಾಡಿ ಹೇಳು ಪವರ್ಫುಲ್ ರೂಪದಲ್ಲಿ ಹೇಳು ಮತ್ತೆ ಯಾವ ರೀತಿ ಹೇಳು ಅಂದ್ರೆ ಮುಂದೆ ಇರೋನು ನಿನ್ನ ಮಾತಿಗೆ ಒಪ್ಪದೆ ಬೇರೆ ದಾರಿನೇ ಉಳಿಬಾರ್ದು ಶಬ್ದಗಳ ಚಮತ್ಕಾರ ಅದರಿಂದ ಜಗತ್ತನ್ನೇ ಬಗ್ಸೋದು ರೋಲ್ ಬಫೋರ್ ಪ್ರಯೋಜನ ಇಲ್ಲದೆ ಯಾರು ನಿನ್ನ ಸಂಬಂಧಿಕರಲ್ಲ ಈ ಸತ್ಯನ ಎಷ್ಟು ಬೇಗ ಅರ್ಥ ಮಾಡ್ಕೋತಿಯೋ ಅಷ್ಟೇ ಒಳ್ಳೇದು ನೀನ್ ಯೋಚಿಸ್ತಿಯ ಜನ ನಿನಗೆ ಯಾವುದೇ ಉದ್ದೇಶ ಇಲ್ದಿ ಸಪೋರ್ಟ್ ಮಾಡ್ತಾರಂತ ಮರ್ತ್ ಬಿಡು ಜಗತ್ತಲ್ಲಿ ಫ್ರೀ ಆಗಿ ಯಾರ ಜೊತೆ ಯಾರು ಆಗಲ್ಲ ಪ್ರತಿಯೊಬ್ಬ ತನ್ನ ಪ್ರಯೋಜನಕ್ಕಾಗಿ ನಿನ್ನ ಜೊತೆ ಸೇರ್ತಾನೆ ಮತ್ತೆ ಯಾವಾಗ ಅವರ ಉದ್ದೇಶ ಪೂರ್ತಿ ಆಗುತ್ತೋ ಆಗ ನಿನ್ನ ಈ ರೀತಿ ಬಿಟ್ಬಿಡ್ತಾನೆ ನೀನು ಯಾವತ್ತೂ ಇರ್ಲೇ ಇಲ್ಲ ಅನ್ನೋ ರೀತಿ ಇದನ್ನ ಯೋಚಿಸ್ಬೇಡ ಜನ ನಿನ್ಗೆ ಒಳ್ಳೇದಾಗ್ಲಿ ಅಂತ ಯೋಚಿಸ್ತಾರೆ ನಿನ್ನ ಫ್ರೆಂಡ್ ಅಥವಾ ಸಂಬಂಧಿಕರು ಯಾವುದೇ ಕಾರಣ ಎಲ್ದೇ ನಿನಗೆ ಸಪೋರ್ಟ್ ಮಾಡ್ತಾರೆ ಅಂತ ಪ್ರಯೋಜನ ಇಲ್ಲದೆ ಜಗತ್ತಲ್ಲಿ ಏನು ನಡೆಯಲ್ಲ ಏನಾದ್ರೂ ನಿನ್ನ ಹತ್ರ ಹಣ ಇದೆ ಪವರ್ ಇದೆ ಅಂದ್ರೆ ಆಗ ಜನ ನಿನಗೆ ರೆಸ್ಪೆಕ್ಟ್ ಕೊಡ್ತಾರೆ ಆದ್ರೆ ಯಾವಾಗ ನೀನು ಖಾಲಿ ಕೈಯಲ್ಲಿ ಇರ್ತೀಯೋ ಆಗ ಇದೇ ಜನಗಳು ನಿನ್ನ ಗುರ್ತ್ ಹಿಡಿದು ಮಾತು ಆಡ್ಸಲ್ಲ ಬುದ್ಧಿವಂತಿಕೆ ಇದರಲ್ಲಿದೆ ನೀನು ಮೊದಲು ಈ ಗೇಮ್ನ ಅರ್ಥ ಮಾಡ್ಕೊಳುದು ಏನಾದ್ರು ನೀನು ಬೇರೆಯವರಿಂದ ಕೆಲಸ ಆಗ್ಬೇಕು ಅಂದ್ರೆ ಆಗ ಅದರಲ್ಲಿ ಅವನ ಲಾಭ ತೋರಿಸು ಯಾವುದೇ ಪ್ರಯೋಜನ ಇಲ್ಲದೆ ಯಾರು ನಿನ್ನ ಜೊತೆ ಕೊಡಲ್ಲ ಬದಲಿಗೆ ನೀನು ಎಷ್ಟೇ ಒಳ್ಳೆಯವನಾಗಿದ್ರೆ ಸರಿನೆ ನೆನಪಿಡು ಜಗತ್ತು ಪ್ರಯೋಜನದ ಸ್ನೇಹಿತ ರೋಲ್ ನಂಬರ್ ನೆಗೆಟಿವ್ ಪ್ರಶ್ನೆಗಳನ್ನ ಬುದ್ಧಿವಂತಿಕೆಯಿಂದ ನಿಭಾಯಿಸು ಕೋಪದಲ್ಲಿ ಬೆರೆತು ಹೋಗ್ಬೇಡ ಯಾವಾಗ ಯಾರಾದರೂ ನಿನಗೆ ಟಾಂಡ್ ಕೊಡ್ತಾನೋ ನಿನಗೆ ಬೇಕು ಅಂತ ಕೋಪ ಬರಿಸೋ ಪ್ರಶ್ನೆ ಕೇಳ್ತಾನೋ ಆಗ ಏನ್ ಮಾಡ್ತೀಯಾ ನೀನು ಕೋಪದಲ್ಲಿ ಮುಷ್ಟಿ ಕಟ್ತಿಯಾ ಅಥವಾ ಹೈಪರ್ ಆಗಿ ಕಿರಿಸಿಯಾ ಕೋಪ ತೋರ್ಸಿಯಾ ಏನಾದ್ರೂ ಹೌದು ಅಂದ್ರೆ ಆಗ ನಿನ್ನ ಆಟ ಮುಗೀತು ಯಾಕಂದ್ರೆ ಕೋಪದಲ್ಲಿ ನೀನು ಯೋಚಿಸೋ ಕ್ಷಮತೆನ ಕಳ್ಕೋತಿಯಾ ಮತ್ತೆ ಮುಂದೆ ನಿನಗೆ ಅಲ್ಲೇ ಹಿಂದೆ ತುಳಿತಾನೆ ನೋಡು ನಿಜವಾದ ಬುದ್ಧಿವಂತಿಕೆ ಕೋಪದಿಂದ ಉತ್ತರ ಕೊಡೋದಲ್ಲ ಬದಲಿಗೆ ಆಟನ ಪಲ್ಟಿ ಮಾಡೋದು ಜಗತ್ತಿನೆಲಕ್ಕಿಂತ ದೊಡ್ಡ ಲೀಡರ್ಸ್ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಮತ್ತೆ ಸಕ್ಸಸ್ಫುಲ್ ಜನರು ಯಾವತ್ತು ನೆಗೆಟಿವ್ ಪ್ರಶ್ನೆಗಳ ಮೇಲೆ ಹಾವಿ ಆಗಲ್ಲ ಬದಲಿಗೆ ನಗ್ತಾರೆ ಮತ್ತೆ ಯಾವ ರೀತಿ ಉತ್ತರ ಕೊಡ್ತಾರೆ ಅಂದ್ರೆ ಮುಂದೆ ಇರುಣು ಮತ್ತೆ ಹೇಳುವ ಧೈರ್ಯನೇ ಮಾಡ್ಬರ್ತೋ ಲಾಸ್ಟ್ ಕ್ವೆಶ್ಚನ್ ಸನ್ಮಂದರ್ ಸೈ ಶಾಸೋನಿ ಸಾರಿ ಸಾರಿ ಐ ऍಮ ಬಿಸ್ ಸೈ ವಿಟ್ ವೇಟಿಂಗ್ ಟು ಸ್ಪೀಕ್ ಇಂಗ್ಲಿಷ್ ರಾಪ್ ಶಟ್ ಬಿಸ್ ಸೈ ಹೋಲ್ ಕಾಪ್ ಯಸ್ ಇರ ಊನ್ ಮಂದರ್ ಇನ್ ಸಾರ್ಟಿ ಫಾರ್ ಯೆ ಲಪಿಕಾಯಾ ಐ ऍಮ್ ಲುಫಿ ಸಾರಿ डोंಟ್ ವರಿ ಟು ಬಿಕಾಯ್ ಸಾರಿ ಬಿಕಮ್ ಓ ಐ ऍಮ್ ಸೋ ಸಾರಿ ಟು ಬಿಕಮ್ ಯಾರು ಯಸ್ ಸೇ ದಿಕ್ತಪ್ಸ ಪ್ರಶ್ನೆ ಕೆಲಿ ಆ ವ್ಯಕ್ತಿ ಸದಾ ಸ್ಮಾರ್ಟಾಗಿ ಉತ್ತರ ಕೊಂತಾರೆ ಕೋಪದಿಂದ ಉತ್ತರ ಕೊಡುವರು ಸೋತು ಹೋಗುತ್ತಾರೆ ಆದ್ರೆ ಬುದ್ಧಿವಂತನಿಂದ ಆಟ ಆಡೋರು ಜಗತ್ತಿನ ಮೇಲೆ ಆಳ್ತಾರೆ ನಿನ್ನ ಖಂಡಿತ ಮುಳುಸುತ್ತೆ ಏನಾದ್ರೂ ತಾಳ್ಮೆ ಇಲ್ಲ ಅಂದ್ರೆ ಆಗ ನೀನು ಖಂಡಿತ ಬೀಳ್ತೀಯಾ ಅರ್ಥ ಮಾಡ್ಕೋ ಜಗತ್ತಿನ ಎಲ್ಲಕ್ಕಿಂತ ದೊಡ್ಡ ಆಟಗಾರ ಎಲ್ಲಕ್ಕಿಂತ ದೊಡ್ಡ ಬಿಸ್ನೆಸ್ ಮ್ಯಾನ್ ಎಲ್ಲಕ್ಕಿಂತ ದೊಡ್ಡ ಯೋಧ ಇವರೆಲ್ಲ ತಮ್ಮ ಗೇಮ್ ಆಡೋದಕ್ಕೆ ಸರಿಯಾದ ಸಮಯಕ್ಕೆ ಕಾಯ್ತಾರೆ ಆದ್ರೆ ನೀನ್ ಏನ್ ಮಾಡ್ತೀಯಾ ಆತುರ ಬೇಗ್ಲೆ ಬೇಕು ಬೇಗ ರಿಸಲ್ಟ್ ಮತ್ತೆ ಬೇಗ ಸಕ್ಸೆಸ್ ಮತ್ತೆ ಇದೇ ಆ ನೀನು ಈ ರೀತಿ ಅವಾಂತರ ಮಾಡ್ಕೋತೀಯಾ ಅದರ ಪಶ್ಚಾತ್ತಾಪ ನಿನಗೆ ಜೀವನ ಇರುತ್ತೆ ಈ ಜಗತ್ತು ಬುದ್ಧಿವಂತ ಜನರಿಂದ ತುಂಬಿ ಬಿದ್ದಿದೆ ಅವರು ನಿನಗೆ ಪ್ರೆಸರ್ ಆಗ್ತಾರೆ ಅವರು ನಿನಗೆ ಫಾಸ್ಟ್ ಡಿಸಿಷನ್ ತಗೊಳ್ಳೋದ್ರ ಮೇಲೆ ಬಲವಂತ ಮಾಡ್ತಾರೆ ಮತ್ತೆ ಯಾವಾಗ ನೀನು ಆ ಒಂದು ತಪ್ಪು ಹೆಜ್ಜೆ ಇಡ್ತೀಯೋ ನಿನ್ನ ನಷ್ಟ ಪಕ್ಕಾ ಇದೆ ನೀನು ಧೈರ್ಯದಿಂದ ಇರುವುದು ಬುದ್ಧಿವಂತಿಕೆ ಪ್ರತಿಯೊಂದನ್ನ ಸರಿಯಾದ ಟೈಮ್ ಅಲ್ಲಿ ಆಡು ಮತ್ತೆ ಜಗತ್ತನ್ನ ನಿನ್ನ ಪ್ರಕಾರ ನಡೆಸೋದನ್ನ ಕಲಿ ಯಾರು ಆ ನಿರ್ಧಾರ ತಗೋತಾನೋ ಅವನು ಸದಾ ಪಶ್ಚಾತ್ತಾಪನೆ ಪಡ್ತಾನೆ ಅದಕ್ಕೆ ನಿರ್ಧಾರ ಮಾಡು ನೀನು ವಿನ್ನರ್ ಆತಿಯಾ ಅಥವಾ ಆ ತುರದ ಲೂಸರ್ ರೂಲ್ ನಂಬರ್ ಸೆವೆನ್ ಟಾಪಿಕ್ ಮೇಲೆ ನಿಯಂತ್ರಣ ಇಡು ಬೇಡಿದರೂ ಮಾತ್ಬೇಡ ಮೊದಲು ಯೋಚಿಸು ಆಮೇಲೆ ಮಾತಾಡು ಏನಾದ್ರೂ ನೀನು ಏನು ಯೋಚನೆ ಮಾಡದೆ ಹಾಗೆ ಸುಮ್ಮನೆ ಮಾತಾಡುವ ಅಭ್ಯಾಸ ಬಿಡಲ್ಲ ಅಂದ್ರೆ ಆಗ ಈ ಜಗತ್ತು ನಿನ್ನನ್ನ ಯಾವ ರೀತಿ ನುಂಗುತ್ತೆ ಅಂದ್ರೆ ನಿನಗೆ ಗೊತ್ತೂ ಆಗಲ್ಲ ಬುದ್ಧಿವಂತಿಕೆ ಕೇವಲ ಹೇಳೋದ್ರಿಂದ ಅಲ್ಲ ಬದಲಿಗೆ ಸರಿಯಾದ ಟೈಮ್ ಅಲ್ಲಿ ಸರಿಯಾದ ಮಾತು ಇದೆ ಏನಾದ್ರೂ ಒಂದು ಟಾಪಿಕ್ ಮಾತಾಡ್ಬೇಕು ಅಂತ ಇದ್ರೆ ಆಗ ಮೊದಲು ಅದನ್ನ ಅರ್ಥ ಮಾಡ್ಕೊ ಮುಂದೆ ಇರೋಣ ಮಾನಸಿಕತೆನ ತಿಳ್ಕೊಂಡು ಅವನ ವಿಚಾರನ ಡಿಕೋಡ್ ಮಾಡು ಮತ್ತೆ ನಂತರ ಹೇಳು ನೀವೆಲ್ಲ ನೋಡಿರ್ಬೋದು ದೊಡ್ಡ ದೊಡ್ಡ ಲೀಡರ್ಸ್ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಯಾವಾಗ ಮಾತಾಡ್ತಾರೋ ಆಗ ಪ್ರತಿಯೊಂದು ಶಬ್ದದ ತೂಕ ಇರತ್ತೆ ಯಾಕಂದ್ರೆ ಅವರು ಬರೀ ಮಾತಾಡಲ್ಲ ಬದಲಿಗೆ ಯೋಚನೆ ಮಾಡಿ ಆಕ್ರಮಣ ಮಾಡ್ತಾರೆ ಆದ್ರೆ ನೀನು மாடி நின மரியாதை நீனே கல்யா கமன் நாலு எல்கிந்த ஆயுத நீனேனா இதன கண்ட்ரோல் அந்த ஆக இதே நினை எலக்கிங்கொட்ரு ஆகும் மாதாட்கிந்த மொதலு யோசு ஆகலே நீ கேமில் கொனே தன்கியா மைச் ஐ காண்டா கண்ணில் கண்ணிட்டு மாதாடு ಇಲ್ಲ ಅಂದ್ರೆ ನೀನು ಒಬ್ಬ ದುರ್ಬಲ ವ್ಯಕ್ತಿ ಅಂತ ತಿಳ್ಕೊತಾರೆ ಏನಾದ್ರೂ ನೀನು ಒಬ್ಬರ ಜೊತೆ ಮಾತಾಡ್ಬೇಕಾದ್ರೆ ಅವರ ಕಣ್ಣಲ್ಲಿ ನೋಡೋದಕ್ಕೆ ಆಗಲ್ಲ ಅಂದ್ರೆ ಆಗ ಮುಂದೆ ನೀನು ವೀಕ್ ಅಂತ ತಿಳ್ಕೊತಾನೆ ಈ ಪ್ರಪಂಚ ಕೇವಲ ಆ ಜನರನ್ನ ಸೀರಿಯಸ್ ಆಗಿ ತಗೊಳ್ತೆ ಯಾರು ತನ್ನ ಸೀರಿಯಸ್ ಆಗಿ ತಗೋತಾರೋ ಮತ್ತೆ ನಿನ್ನ ಐ ಕಾಂಟ್ಯಾಕ್ಟ್ ಇದನ್ನ ಸಾಬೀತ್ ಮಾಡುದು ಮುಂದೆಯವ್ರನು ನಿನಗೆ ಎಷ್ಟು ಮರ್ಯಾದೆ ಕೊಡ್ತಾನೆ ಅಂತ ಯಾವಾಗ ನೀನು ಮುಂದೆಯವ್ರ ಜೊತೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತೀಯೋ ಆಗ ಮುಂದೆ ಇವ್ರನು ನಿನ್ನ ಹಗುರವಾಗಿ ತಗೊಳ್ಳೋ ತಪ್ಪು ಮಾಡಲ್ಲ ಆದ್ರೆ ನೀನು ನಿನ್ನ ದೃಷ್ಟಿ ಆ ಆಕಡೆ ಈ ಕಡೆ ನೋಡ್ತಿದ್ರೆ ಆಗ ನಿನ್ನ ಮಾತ್ ಮೇಲೆ ಭರವಸೆ ಇಡಲ್ಲ ಮತ್ತೆ ಆಮೇಲೆ ನಿನಗೆ ದಬಾಯಿಸಿ ನಿನ್ನ ಕಂಟ್ರೋಲ್ ಮಾಡ್ತಾರೆ ರಾಜಕಾರಣಿ ಆಗ್ಲಿ ಬಿಸ್ನೆಸ್ ಮೆನ್ ಆಗ್ಲಿ ಬಾಕ್ಸರ್ ಅಥವಾ ಕ್ರಿಕೆಟರ್ ಇರಲಿ ಪ್ರತಿಯೊಬ್ಬರು ತನ್ನ ಐ ಕಾಂಟ್ಯಾಕ್ಟ್ ಇಂದ ತನ್ನ ಶಕ್ತಿ ತೋರಿಸ್ತಾನೆ ಅದಕ್ಕೆ ಮುಂದಿನ ಸಲ ಮಾತಾಡಬೇಕಾದ್ರೆ ಆಗ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡು ಕಣ್ಣಲ್ಲಿ ಕಣ್ಣಿಟ್ಟು ಹೇಳು ನೀನು ಯಾವುದೇ ಸಾಮಾನ್ಯ ವ್ಯಕ್ತಿ ಅಲ್ಲ ಅಂತ ರೂಲ್ ನಂಬರ್ ನೈನ್ ಉಡಾಫೆ ಮತ್ತೆ ಲಕ್ಷ ಹೀನ ಜನರಿಂದ ದೂರ ಇರು ಇಲ್ಲ ಅಂದ್ರೆ ನೀನು ಬರ್ಬಾದ ಹೋಗ್ತೀಯಾ ಏನಾದ್ರೂ ನೀನು ಈ ರೀತಿ ಜನಗಳ ಜೊತೆ ಓಡಾಡ್ತಿದ್ಯಾ ಅವರ ಯಾವ್ದೇ ಗುರಿ ಇಲ್ಲ ಯಾವ್ದೇ ಕನಸಿಲ್ಲ ಆಗ ಸ್ವತಃ ನೀನೆ ನಿನ್ನ ಕನಸಿಗೆ ಗುಂಡಿ ತೋಡ್ತಿದ್ಯಾ ಯಾಕಂದ್ರೆ ಜಗತ್ತು ನಿನಗೆ ಅದೇ ನಿಸ್ತೆಯಲ್ಲಿ ತಳಬಿಡುತ್ತೆ ಏನಾದ್ರೂ ನೀನೊಬ್ಬ ಉಡಾಫೆ ಗುರಿ ಇಲ್ದಿರೋ ಕೆಲಸ ಮಾಡದಿರೋ ವ್ಯಕ್ತಿ ಜೊತೆ ಇದ್ರೆ ಆಗ ಬೇಗನೆ ನಿಂದು ಇದೇ ಗತಿ ಆಗೋಗುತ್ತೆ ಅರ್ಥ ಮಾಡ್ಕೋ ಏನಾದ್ರೂ ನೀನೊಂದು ಸಿಂಹಗಳ ಗುಂಪಲ್ಲೇ ಇದ್ರೆ ಆಗ ಬೇಟೆ ಆಡೋದನ್ನ ಕಲ್ತ್ ಬಿಡ್ತಿಯಾ ಆದ್ರೆ ಏನಾದ್ರೂ ಕತ್ತೆಗಳ ಜೊತೆ ಇದ್ರೆ ಆಗ ಕೇವಲ ಅದೇ ತಿಂತೀಯಾ ಅದಕ್ಕೆ ನಿನ್ನ ಜೊತೆ ಈ ರೀತಿ ಜನಗಳು ಇಡು ಯಾರು ತಾವೇ ಸ್ವತಃ ಮುಂದೆ ಬೆಳಿಬೇಕು ಅಂತ ಇರ್ತಾರೋ ಯಾರು ತಮ್ಮ ಕನಸಿನ ಕಡೆ ಹುಚ್ಚರಿದಾರೋ ನಿನ್ನ ಸುತ್ತಲೂ ಇರೋ ಜನ ವಾತಾವರಣ ನಿನ್ನ ಭವಿಷ್ಯ ನಿರ್ಧರಿಸೋದು ಅದಕ್ಕೆ ಯೋಚಿಸು ಅರ್ಥ ಮಾಡ್ಕೋ ಮತ್ತೆ ಸರಿಯಾದ ಜನಗಳ ಜೊತೆ ಇರೋ ಇಲ್ಲಾಂದ್ರೆ ಜಗತ್ತು ನಿನ್ನ ಬರಬಾದ್ ಮಾಡ್ಬಿಡುತ್ತೆ ನಿನಗೆ ಗೊತ್ತಿಲ್ತೇನೆ ರೂಲ್ ನಂಬರ್ ಟೆನ್ ಏನಾದ್ರು ನೀನೊಬ್ಬ ಪ್ರಾಮಾಣಿಕ ಒಳ್ಳೆ ವ್ಯಕ್ತಿ ಯಾರ ಜೊತೆ ಮೋಸ ಮಾಡಲ್ಲ ಅಂದ್ರೆ ಆಗ ಇದರ ಅರ್ಥ ಇದೇನಲ್ಲ ಜಗತ್ತು ನಿನಗೆ ಹಾಗೆ ಬಿಟ್ಬಿಡತ್ತೆ ಅಂತ ನೆಟ್ಟಿಗಿರೋ ಮರನ ಎಲೆಕ್ಕಿಂತ ಮೊದಲು ಕಡಿತಾರೆ ಮತ್ತೆ ತಮ್ಮ ಪಾಡಿಗಿರೋ ಸೀದಾ ಸಾದ ಜನರನ್ನ ಎಲೆಕ್ಕಿಂತ ಜಾಸ್ತಿ ಲೂಟಿ ಮಾಡ್ತಾರೆ ಏನಾದ್ರೂ ನಿನ್ನ ಒಳಗೆ ಭಯ ಅಮಾಯಕತೆ ಮುಗ್ಧತೆಯ ವಾಸನೆ ಬಂದ್ರೆ ಆಗ ಜಗತ್ತು ನಿನ್ನ ನುಂಗು ಬಿಡತ್ತೆ ಮತ್ತೆ ನಿನ್ನ ಹತ್ರ ಆಗ ಪಶ್ಚಾತ್ತಾಪ ಬಿಟ್ರೆ ಬೇರೆ ಏನು ಉಳಿಯಲ್ಲ ಅದಕ್ಕೆ ನೆನಪಿಡು ಈ ಪ್ರಪಂಚ ನಿನ್ನ ಸತ್ಯ ನೋಡಲ್ಲ ನಿನ್ನ ವ್ಯಕ್ತಿತ್ವ ನೋಡುತ್ತೆ ಏನಾದ್ರು ಜನ ನಿನಗೆ ಲೈಟ್ ಆಗಿ ತಗೋತಾರೆ ನಿನ್ನ ಅದುಮದುಕ್ಕೆ ನೋಡಿದ್ರೆ ಆಗ ಅವ್ರಿಗೆ ಇದು ಅರ್ಥ ಮಾಡಿಸು ನೀನು ಯಾವುದೇ ಆಟ ಸಾಮಾನಲ್ಲ ಬೆಂಕಿ ಅಂತ ನೀನು ಎಷ್ಟು ಒಳ್ಳೆಯವನಾಗಿದ್ರು ಸೇರಿನೆ ಆದ್ರೆ ಯಾವಾಗ ಕೆಟ್ಟ ಜನಗಳು ಮುಂದೆ ಬರ್ತಾರೋ ಆಗ ಅವರಿಗೆ ನೀನು ಈ ರೀತಿ ರೂಪ ತೋರ್ಸು ಇದು ಅವರ ತಲೆಗೂ ಬರಬಾರ್ದು ನೀನು ವೀಕ್ ಅಂತ ಇಲ್ಲಾಂದ್ರೆ ಒಂದಿನ ನಿನಗೆ ನೀನೇ ದ್ವೇಷಿಸ್ತೀಯ ಯಾಕೆ ನೀನು ನಿನ್ನ ಶಕ್ತಿ ತೋರಿಸಲಿಲ್ಲ ಅಂತ ಮತ್ತೆ ಲಾಸ್ಟ್ ರೂಲ್ ನನ್ನ ಎಲ್ಲಾ ಪ್ರೀತಿಯ ಸ್ನೇಹಿತರಿಗೆ ಅದೇನಂದ್ರೆ ಸ್ನೇಹಿತರೆ ಮನಸ್ಸಿಂದಲ್ಲ ಬುದ್ಧಿವಂತಿಕೆಯಿಂದ ನಿರ್ಧಾರ ತಗೊಳ್ಳಿ ಇಲ್ಲಾಂದ್ರೆ ಜಗತ್ತು ನಿನ್ನ ಯೂಸ್ ಮಾಡಿ ಎಸದ್ ಬಿಡುತ್ತೆ ಏನಾದ್ರೂ ನೀನು ಪ್ರತಿಯೊಂದು ಮನಸ್ಸಿಗೆ ತಗೊಂಡು ಇಮೋಷನಲ್ ಆಗಿ ನಿರ್ಧಾರ ತಗೊಂಡ್ರೆ ಆಗ ಜಗತ್ತು ನಿನ್ನ ರುಬ್ಬಿಡುತ್ತೆ ಈ ಜಗತ್ತಲ್ಲಿ ಯಾರು ಮನಸ್ಸಿಂದ ಒಳ್ಳೆಯವರು ಇರ್ತಾರೋ ಅವರಿಗೆ ಎಲ್ಲಕ್ಕಿಂತ ಹೆಚ್ಚು ಮೋಸ ಮಾಡೋದು ನಿನಗೆ ಪ್ರೀತಿ ಗೆಳೆತನದ ಹೆಸರು ಹೇಳಿ ನಿನ್ನ ಯೂಸ್ ಮಾಡ್ತಾರೆ ಮತ್ತೆ ಯಾವಾಗ ನೀನು ಅವ್ರ ಕೆಲಸಕ್ಕೆ ಉಪಯೋಗ ಬರಲ್ವೋ ಆಗ ನಿನ್ನ ಬಿಟ್ಬಿಡ್ತಾರೆ ನೋಡು ಜಗತ್ತು ಭಾವನೆಗಳಿಂದಲ್ಲ ಬುದ್ಧಿವಂತಿಕೆಯಿಂದ ಹೊಡೋದು ನೀನು ನಿನ್ನ ಇಮೋಷನ್ಗಳ ಮೇಲೆ ಕಂಟ್ರೋಲ್ ಮಾಡೋದು ಕಲಿಬೇಕಾಗತ್ತೆ ಇಲ್ಲ ಅಂದ್ರೆ ಜನ ನಿನಗೆ ಪದೇ ಪದೇ ಗೂಬೆ ಕೂರಿಸ್ತಾರೆ ಏನಾದ್ರೂ ನೀನು ಒಬ್ಬರಿಗೆ ಸಹಾಯ ಮಾಡಿದ್ರೆ ಒಬ್ಬರ ಮೇಲೆ ಭರವಸೆ ಇಟ್ಟಿದ್ರೆ ಆಗ ಮೊದಲು ಇದನ್ನ ಯೋಚಿಸು ಈ ವ್ಯಕ್ತಿ ಏನಾದ್ರು ನಿನಗೆ ಗೂಬೆ ಕೂರಿಸಿದಾನ ಅಂತ ಮನಸ್ಸು ದೊಡ್ದಿಡು ಆದ್ರೆ ಬುದ್ಧಿ ಇನ್ನ ದೊಡ್ದಿಡು ಇಲ್ಲಾಂದ್ರೆ ಜಗತ್ತು ನಿನಗೆ ಎಷ್ಟು ಮೂರ್ಖ ಮಾಡುತ್ತೆ ಅಂದ್ರೆ ನಿನ್ನ ಮೇಲಿಂದ ನಿನಗೆ ಭರವಸೆ ಉಂಟು ಏನಿವೆಲ್ಲ ಈ ಹತ್ತು ರೋಲ್ಸ್ ನ ನಿಮ್ಮ ಲೈಫ್ ಅಲ್ಲಿ ಅಪ್ಲೈ ಮಾಡೋದಕ್ಕೆ ರೆಡಿ ಇದರ ರೆಡಿ ಇದ್ರೆ ಆಗ ಕಮೆಂಟ್ ಬಾಕ್ಸ್ ಅಲ್ಲಿ ಎಸ್ ಖಂಡಿತ ಬರೀರಿ ಮತ್ತೆ ಈ ಹತ್ತು ರೋಲ್ಸ್ ನಿಮ್ಮ ಲೈಫ್ ಅಲ್ಲಿ ಅಪ್ಲೈ ಮಾಡಿ ಈ ಜಗತ್ತಿನಲ್ಲಿ ಬುದ್ಧಿವಂತಿಕೆಯಿಂದ ಮುಂದೆ ಬೆಳೆಯಿರಿ ಈ ವಿಡಿಯೋ ನಿಮ್ಮ ಜೀವನದಲ್ಲಿ ಸ್ವಲ್ಪ ಆದ್ರೂ ಹೆಲ್ಪ್ ಆಗಿದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ ಇದರಿಂದ ತುಂಬಾ ಜನರಿಗೂ ತಿಳಿಯುತ್ತೆ ವಿಡಿಯೋ ನಿಜವಾಗ್ಲೂ ಲೈಫ್ ಚೇಂಜಿಂಗ್ ಅಂತ ಸೊ ವಿಡಿಯೋನ ಲೈಕ್ ಮಾಡಿ ಮತ್ತೆ ಹೊಸಬರ ಆಗಿದ್ರೆ ಮರೀದೇ ಸಬ್ಸ್ಕ್ರೈಬ್ ಮಾಡಿ ಯಾಕಂದ್ರೆ ಇದೇ ರೀತಿಯಾದ ಲೈಫ್ ಚೇಂಜಿಂಗ್ ಫ್ರೀ ವಿಡಿಯೋಸ್ ನಿಮಗೆ ಮೊದಲು ಸಿಗೋದಕ್ಕೆ ಮತ್ತೆ ಈ ವಿಡಿಯೋ ಯಾರಿಗೆ ಅವಶ್ಯಕತೆ ಇದೆಯೋ ಆ ಒಬ್ಬ ವ್ಯಕ್ತಿಗೆ ಶೇರ್ ಖಂಡಿತ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಇನ್ಸ್ಪೈರಿಂಗ್ ವಿಡಿಯೋಸ್ ರೆಡಿ ಇದೆ ನಿಮಗೋಸ್ಕರ ಹೋಗಿ ಫಾಲೋ ಮಾಡಿ ಕೆಳಗೆ ಲಿಂಕ್ ಕೊಟ್ಟಿರ್ತೀನಿ ಮತ್ತೆ ಈ ವಿಡಿಯೋ ನೋಡೋದನ್ನ ಮಾತ್ರ ಖಂಡಿತ ಮರಿಬಿಡಿ ಯಾಕಂದ್ರೆ ಖಜಾನೆ ಅಡಗಿದೆ ಮಿಸ್ ಮಾಡ್ಕೋತೀರಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಕೀಪ್ ಲರ್ನಿಂಗ್ ಅಂಡ್ ಕೀಪ್ ಗ್ರೋಯಿಂಗ್